Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಮೂರು ಜನ ವಿರೋಧ ಆಯ್ಕೆ ಆಗಿದ್ದಾರೆ. ಅನೇಕ ಬಾರಿ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಸಮಿತಿನೇ ರಚನೆ ಆಗ್ತಿದ್ದಿಲ್ಲ. ಇಪ್ಪತ್ತೈದು ಏನು ಹತ್ತು ಜನ ಇದ್ದಿದ್ದ ಅವಾಗಲೂ ಖಾಲಿ ಖಾಲಿ ಇಟ್ಟು, ಯಾಕೆಂದರೆ ಈ ಹಿಂದೆ ಆಡಳಿತ ಮಾಡೋರೆಲ್ಲ ತಮ್ಮದೇ ಆದಂಥ ಒಂದು ದೃಷ್ಟಿಕೋನ ಇಟ್ಕೊಂಡು ಮೂರೇ ಮುಂದೆ ಯಾರೂ ಅಡ್ಡ ಬರಬಾರ್ದು ಅಂತ ಸುಮ್ಮನೆ ಇಟ್ಟು ನಾಮಿನೇಟ್ ಮಾಡ್ತಾಯಿದ್ರು. ನಾಮಿನೇಟ್ ಆದರೂ ಮುಂದೆ ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕಾಗ್ತಿದ್ದಿಲ್ಲ. ಇವತ್ತು ಒಂದು ಖುಷಿಯಾದ ವಿಚಾರ, ನಾವು ಏನು ಇದು ಮಾಡ್ತಾ ಇದ್ವಿ, ನಾವೊಂದು ಪ್ಯಾನಲ್ ಅಂತ ಮಾಡ್ಕೊಂಡಿದ್ವಲ್ಲ, ಇದರಲ್ಲಿ ಎಲ್ಲರೂ ಇದ್ದಾರೆ. ನಮ್ಮ ಪ್ಯಾನಲಿಂದ ನಾವು ಕಾರ್ಯದರ್ಶಿಗೆ ಮತ್ತು ಉಪಾಧ್ಯಕ್ಷ ಹಾಕೋಕೆ ನಮ್ಮಲ್ಲಿ ಅಭ್ಯರ್ಥಿಗಳು ಇಲ್ಲ. ಯಾಕೆಂದರೆ ನಮ್ಮಲ್ಲಿ ಇ ಸಿ ಸ್ಪರ್ಧೆ ಮಾಡಲಿಲ್ಲ. ಈ ಸಾರಿ ಪೂರ್ಣ ಪ್ರಮಾಣದಲ್ಲಿ ಹದಿನೈದು ಜನ ಅಭ್ಯರ್ಥಿಗಳು ಇ ಸಿಗಳು ಏನು ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಯಾವುದೇ ಚುನಾವಣೆ ಬಂದರೆ ಪೂರ್ಣ ಪ್ರಮಾಣದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಅಭ್ಯರ್ಥಿಗಳ ಕೊರತೆ ಇರೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಬಟ್ ಈ ಒಂದು ಚುನಾವಣೆನ ಭಾಳ ಜನಕ್ಕೆ ಕೆಲವೊಂದು ಒಂದೊಂದು ಗೊಂದಲ ಇರುತ್ತೆ. ನಾವು ಇಲ್ಲೆಲ್ಲಿಂದ ಚುನಾವಣಾಧಿಕಾರಿನ ನೇಮಕ ಮಾಡ್ಬೇಕಂತಂದ್ರೆ ಸಹಕಾರ ಇಲಾಖೆಯ ಅಧಿಕಾರಿ ನಾಗರಾಜ್ ಅವರು, ಜೆ ಎಂ ನಾಗರಾಜ್ ಅವರು ಏನಿದಾರಲ್ಲ ಅವ್ರನ್ನ ನಾವು ಇಲ್ಲೆಯಿಂದ ಮಾಡಿ ಕಳಿಸಿದ್ದು. ಬಟ್ ಅಲ್ಲಿ ಈ ಶಿವಾನಂದ ತಗಡೂರವರು ಅಲ್ಲಿ ಏನು ಹಳೆ ಅನುಭವಗಳಿದಾವಲ್ಲ, ಅಧಿಕಾರಿಗಳು ಆದರೆ ವಿನಾಕಾರಣ ಬೇರೆ ಬೇರೆ ಒಂದೊಂದು ಕಿರಿಕಿರಿ ಆಗ್ತಿರ್ತಾರೆ. ಯಾರೋ ಒಂದು ಅಬ್ಜೆಕ್ಷನ್ ಹಾಕಿರೋ, ಯಾರೋ ಪತ್ರಕರ್ತ ಬರ್ತಾನೆ, ಏನೊಂದು ಅಬ್ಜೆಕ್ಷನ್ ಹಾಕ್ತಾನೆ, ಹಾಕಿಲ್ಲ ಅಂದ್ರೆ ಆತ ಅಧಿಕಾರಿ ಆಗಿರ್ತಾನಲ್ಲ, ಬೇಜಸ್ತಾರ, ನಾನು ನಿನ್ನ ನೋಡ್ಕೊಂತಾಗ ಅದೇ ಹೆಂಗೆ ನೋಡು ಇದೇ ಹೆಂಗೆ ನೋಡು ಅಂತ ಅಧಿಕಾರಿಗಳಿಗೆ ಕಿರುಕುಳ ಜಾಸ್ತಿ ಅಂದ್ರೆ. ಹಾಗಾಗಿ ನಿಮ್ಮಲ್ಲೇ ಒಬ್ಬ ಪತ್ರಕರ್ತನ ಮಾಡೋಣ ಅಂತೇಳಿ ಅವ್ರಂದ್ರು. ಆಯ್ತು, ನೀವೇ ಯಾರನ್ನಾರು ಮಾಡಿ ಸರ್ ಅಂತಂದ್ರು. ಯಾವುದೋ ಕಾರಣಕ್ಕೆ ಒಂದ್ಸರಿ ಅವ್ರಿಗೆ ನಾಗರಾಜ್ ಅವರು ಅವರ ಸಂಪರ್ಕ ಆದಾಗ, ಇವರು ಸಂಪರ್ಕ ಆದಾಗ ಅಂದ್ರೆ ಏನಿಲ್ಲ, ಇವರು ಎರಡ್ ಸಾವಿರದ ಇಪ್ಪತ್ತೈದರ ಏನು ಇದು ಕೊಟ್ಟಿರಲಿಲ್ಲ ಮೆಂಬರ್ಶಿಪ್. ನನಗೆ ಮೆಂಬರ್ಶಿಪ್ ಕೊಡಿ ಅಂತ ಇವ್ರು ಕೇಳ್ಬೇಕಾದ್ರೆ, ಇಲ್ಲ ಅದ್ರದ್ದು ಈಗ ಕೊಡಕ್ ಬರಲ್ಲ, ಆ ಥರ ಎಲ್ಲ, ನೀವು ಚುನಾವಣಾಧಿಕಾರಿಯಾಗಿ ಮುಂದೆ ಎಲ್ಲವನ್ನ ಸರಿಯಾಗಿ ನಡೆಸ್ಕೊಳ್ಳಿ, ಮುಂದೆಲ್ಲ ಇದನ್ನ ಸರಿಪಡಿಸ್ಕೊಂಡು ಹೋಗ್ರಿ. ನಾವು ಏನು ನಮ್ಮ ಸಂಘದಿಂದ ಏನೇನು ಆಗ್ತಾ ಇದ್ದಾರೆ ಏನು ಚುನಾವಣೆನ, ಈ ಚುನಾವಣೆನ ಬಹು ವ್ಯವಸ್ಥಿತವಾಗಿ ಕಾನೂನು ಸುವ್ಯವಸ್ಥಿತ ರೀತಿಯಲ್ಲಿ ನಿಯಮಬದ್ಧವಾಗಿ ನಡೆಸ್ಕೊಟ್ಟಿದ್ದಕ್ಕೆ, ಆಮೇಲೆ ರಾಜ್ಯ ಚು ಈಗ ಆಲ್ರೆಡಿ ಅವಿರೋಧವಾಗಿರ್ತಕ್ಕಂಥ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ತಗಡೂರವರು ಅವರಿಗೆ ಧನ್ಯವಾದಗಳು ತಿಳಿಸಿದ್ದಾರೆ. ರಾಜ್ಯ ಚುನಾವಣಾಧಿಕಾರಿ ಅಂತ ರವಿ ಅವರು, ರವಿಕುಮಾರ್ ಏನಿದ್ದಾರೆ, ಟೆಲೆಕ್ಸ್ ರವಿ ಅಂತಾರೆ, ಅವರು ಕೂಡ ಅವರಿಗೆ ವ್ಯವಸ್ಥಿತವಾಗಿ ನಡೆದಕ್ಕೆ ಧನ್ಯವಾದಗಳು ತಿಳಿಸಿದ್ದಾರೆ. ನಾವು ನಮ್ಮ ಜಿಲ್ಲಾ ಸಮಿತಿಯಿಂದ ಇವತ್ತು ಅವರಿಗೆ ಒಂದು ಕಿರು ಗೌರವ ಸನ್ಮಾನ ಮಾಡುವ ಮೂಲಕ ಇದು ಅಷ್ಟು ಬೇಗ ನಮಗೂ ಆಲೋಚನೆ ಆಗಲಿಲ್ಲ, ಒಂದಿಷ್ಟು ಈ ಥರ ಮಾಡಿದ್ವಿ. ಅವರು ಚುನಾವಣೆಯನ್ನು ವ್ಯವಸ್ಥಿತವಾಗಿ ನಮಗೆ ನಡೆಸ್ಕೊಟ್ಟು ಯಾವುದೇ ಅನುಮಾನ ಶಂಕೆ ಯಾರ್ಯಾರೋ ಏನೇನಂದ್ರು, ನಿನ್ನೆ ಅಲೆ ಮಧ್ಯಾಹ್ನದಟ್ಟಿಗೊಂದು ಹೊರಗೊಂದು ಹೊಸ ಸುದ್ದಿ ಹರಿಬಿಟ್ಬಿಟ್ಟಿದ್ರು, ಏ ಎರಡು ಮತಪತ್ರ ಅಂತೆ, ಇನ್ನೊಂದು ಆಗೈತಂತೆ, ಹಂಗಾಗೈತಂತೆ, ಇಲ್ಲ ಅಂತೇಳಿ ಹೊರಗಡೆ ಏನೋ ಅದು ಯಾವುದಕ್ಕೂ ನಿಯಮಬದ್ಧವಾಗಿ ಎಲ್ಲರೂ ನೀವೆಲ್ಲ ಮತ ಹಾಕಿದ್ರಿ, ಬಂದಾಗ ಯಾವ ಥರ ಮಾಡಿದ್ರ ಅಂತ ಗೊತ್ತು, ಪ್ರತಿಯೊಂದನ್ನು ಒಂದೊಂದು. ಬಟ್ ವಿಳಂಬ ಆಯಿತು ಸಮಯ, ಓಪನ್ ಆಗಿ ಮಾತಾಡುವಾಗ ಅದು ಒಂದು ಸ್ವಲ್ಪ ಸ್ಪೀಡಪ್ ರೀತಿಯಲ್ಲಿ ಆಗ್ಬೇಕಿತ್ತು.
ಕ್ಲಾರಿಟಿ ಕ್ಲಾರಿಟಿ
ನಾವು ತೊಂಬತ್ತೈದು ಜನನೇ, ಬೇರೆ ಕಡೆ ಎಲ್ಲ ಮುನ್ನೂರು ನಾನ್ನೂರು ಜನ ಇರ್ತಾರೆ.
ಅಂದ್ರೆ ಕ್ಲಾರಿಟಿ ಮಾಡೋದು ಸರ್.
ಬಟ್ ಅದೇ ಅದು ಮೊಟ್ಟ ಮೊದಲ ಬಾರಿ ಆಗಿರೋದ್ರಿಂದ ಯಾವುದೇ ಆಕ್ಷೇಪಗಳಿಗೆ ಅವಕಾಶ ಕೊಡೋ ರೀತಿಯಲ್ಲಿ ಪೂರ್ಣ ಪ್ರಮಾಣದ ಚುನಾವಣಾ ಪ್ರಕ್ರಿಯೆಯನ್ನ ವಿಡಿಯೋ ಮಾಡಿಸಿದ್ದಾರೆ. ಯಾರಿಗೆ ಯಾವುದೇ ರೀತಿ ಈ ರೀತಿ ಮಾಡಿಸೋದ್ರ ಮೂಲಕ ಒಂದು ಉತ್ತಮವಾದಂಥ ಚುನಾವಣೆ ನಡೆಸಿಕೊಟ್ಟಂತ ನಾಗರಾಜ್ ಅವರಿಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ಚುನಾವಣಾ ಪ್ರಕ್ರಿಯೆಯಿಂದ ಅವರನ್ನ ಬಿಡ್ಕೊ ಬೀಳ್ಕೊಡ್ತಾ ಇದ್ದೀವಿ. ಇದೇ ರೀತಿ ಈ ಚುನಾವಣೆಯಲ್ಲಿ ಸಹಾಯಕ ಚುನಾವಣಾಧಿಕಾರಿಯಾಗಿ ನಮ್ಮ ಟಿ ವಿ ಫೈವ್ ವರದಿಗಾರರಾಗಿರ್ತಕ್ಕಂಥ ಸಿದ್ದು ಪೂಜಾರ್ ಅವರು ಇದ್ದಾರೆ.
ಸಿದ್ದು ಸಿದ್ದು
ಅವರು ಸಹ ಎಲ್ಲವನ್ನೂ ಚಾಚು ತಪ್ಪದೆ, ನಾವು ಜಿಲ್ಲಾ ಅಂದ್ರೆ ನಾವೇನು ಹಿಂದೆ ಜಿಲ್ಲಾ ಸಮಿತಿ ಇರಲಿಲ್ಲ, ಅಡೆ ಕಮಿಟಿಯಲ್ಲಿ ಇದ್ವಿ. ಬಟ್ ಅವರಿಗೆಲ್ಲ ಏನೇನು ಯಾವ್ಯಾವ ರೀತಿ ಪ್ರಕ್ರಿಯೆಗಳು ಅದನ್ನೆಲ್ಲ ಸಹಕಾರ ಕೊಡ್ಬೇಕಂತ ರಾಜ್ಯ ಸಮಿತಿ ಏನು ಹೇಳಿತ್ತು ಆ ರೀತಿ ಮಾಡಿದ್ದೀವಿ. ನಮ್ಮ ಸಹಕಾರನೂ ಅವ್ರು ಇದೆ ಅಂತ ಯಾವ ರೀತಿ ಆಗಿದೆ ಅಂತ ಹೇಳಿ ಸಿದ್ದು ಪೂಜಾರ್ ಅವ್ರಿಗೂ ನಾವು ಧನ್ಯವಾದಗಳು. ನಮ್ಗೆ ಈ ಚುನಾವಣಾ ಪ್ರಕ್ರಿಯೆ ಮಾಡೋದಕ್ಕೆ ಬಹುತೇಕ ಕಡೆ ಎಲ್ಲ ಸಂಘದಲ್ಲಿ ಅವರವ್ರದೇ ಆದಂಥ ಪತ್ರಿಕಾ ಭವನಗಳಿದಾವೆ.
ನಮಸ್ತೆ ನಮಸ್ತೆ ಡಿ ಸಿ ಆಫೀಸ್
ಇಲ್ಲಿ ನಮ್ಮಲ್ಲಿ ಇನ್ನೂ ಅಂದ್ರೆ ಸಂಘದೇ ಪತ್ರಿಕಾ ಭವನ ಅಲ್ಲ, ಇದು ಸರ್ಕಾರದ ಪತ್ರಿಕಾ ಭವನ. ಇದನ್ನು ನಾವು ಬಳಸ್ಕೋಬೇಕಾದ್ರೂ ಅವ್ರಿಗೆ ಪತ್ರ ಅಂದ್ರೆ ಅವ್ರು ರಿಕ್ವೆಸ್ಟ್ ಮಾಡಿ ಈ ಥರ ಮಾಡೋದಕ್ಕೆ ಏನು ವಾರ್ತಾಧಿಕಾರಿ ಆಗಿರ್ತಕ್ಕಂಥ ತುಕಾರಾಮ್ ಅವ್ರಿಗೆ ಮತ್ತು ಸಹಾಯಕ ವಾರ್ತಾಧಿಕಾರಿ ಆಗಿರ್ತಕ್ಕಂಥ ಗುರುರಾಜ್ ಅವರು ನಮಗೆ ಅನುಮತಿಯನ್ನು ನೀಡಿ ಇಲ್ಲಿಯವರೆಗೂ ನಮ್ಮ ಚುನಾವಣಾ ಪ್ರಕ್ರಿಯೆಗಳನ್ನು ನಡೆದು ನಡೆದುಕೊಳ್ಳಲು ಉಚಿತವಾಗಿ ನಮ್ಮ ಪತ್ರಿಕಾ ಭವನವನ್ನು ಒದಗಿಸಿಕೊಡೋದಕ್ಕಾಗಿ ಅವರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಸ್ನೇಹಿತರೆ, ಇವತ್ತಿನವರೆಗೂ ಇಲ್ಲಿಯವರೆಗೂ ಈ ಚುನಾವಣಾ ಪ್ರಕ್ರಿಯೆ ಸಂಪೂರ್ಣವಾಗಿದೆ. ಈ ಒಂದು ಈ ಸುದ ಸಂದರ್ಭದಲ್ಲಿ ಎಲ್ಲರೂ ಒಂದ್ ಕಡೆ ಹೋಗಿ ಏನಿದ್ರೆ ಊಟ ಮಾಡೋಣ ಅಂತೇಳಿ ನಮ್ಮ ಚುನಾವಣಾಧಿಕಾರಿಗಳು ಬಯಸಿದ್ದಾರೆ, ನಾವು ಬಯಸಿದ್ವಿ. ಒಂದು ಹೋಟೆಲ್ಗೆ ಹೋಗಿ ಎಲ್ಲಿ ಅವರು ಇವರು ಅವರಂಗ ಇವ್ರಂಗ ಇದೆಲ್ಲ ಮುಗೀತು.
Moka ರೋಡ್ ಹೋಟೆಲ್ ಅತಿಥಿ.
ಇನ್ಮೇಲೆ ಏನಿದ್ರು ನಮ್ಮ ವೃತ್ತಿ ವೃತ್ತಿ ಜೊತೆಗೆ ಸಂಘಟನೆ, ಸಂಘಟನೆಯಲ್ಲಿ ಏನಾದರೂ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಅನೇಕ ವರ್ಷಗಳಿರ್ತಕ್ಕಂಥ ಮಲ್ಲಯ್ಯರ್ ಗೊತ್ತಿದೆ, ಗುರುಶಾಂತರ್ ಗೊತ್ತಿದೆ. ನಾವು ಬೇರೆ ಸಂಘಟನೆ ಮಾಡ್ಕೊಂಡು ನಮಗೂ ಅನುಭವ ಇದೆ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ನಿಯಮಬದ್ಧವಾಗಿ ನಡ್ಕೊಂಡು ಹೋಗಿ ಒಂದು ಬಳ್ಳಾರಿ ಜಿಲ್ಲಾ ಪತ್ರಕರ್ತರ ಒಂದು ಸಂಘ ಇದೆಯಲ್ಲ, ಇದು ಒಂದು ಕಾರ್ಯೋನ್ಮುಖವಾಗಿ ಅಂತ ನಾವೇನು ಕ್ರಿಯಾತ್ಮಕವಾಗಿ ಕಾರ್ಯೋನ್ಮುಖವಾಗಿ ಚಟುವಟಿಕೆಗಳನ್ನು ಕೈಗೊಳ್ಳೋಣ. ಇಲ್ಲಿ ಇದುವರೆಗೂ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಒಂದು E C state level E C ಆಗ್ತವೆ ಬೇರೆ ಬೇರೆ ಕಡೆ. ಆಮೇಲೆ ಪ್ರತಿಭಾ ಮಕ್ಕಳ ಪುರಸ್ಕಾರ ಆಗುತ್ತೆ, ಈ ಕ್ರಿಕೆಟ್ ಮ್ಯಾಚ್ ಈ ಥರ ಒಂದು ಆಗುತ್ತೆ, ಆಮೇಲೆ ಸಾಹಿತ್ಯ ಸಮ್ಮೇಳನ ಮಾಡ್ತಾರೆ, ಇನ್ನೂ ಅನೇಕ ಕಾರ್ಯಕ್ರಮ ಮಾಡ್ತಾರೆ. ಅಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಇಲ್ಲಿ ಸಂಘಟಿಸಿ ಬಳ್ಳಾರಿಯನ್ನು ಇದುವರೆಗೆ ಕಾನಿಪದಲ್ಲಿ ಬಳ್ಳಾರಿ ಅಂದರೆ ಅದೇನು ಬಿಡ್ರಿ ಅನ್ ಅನ್ನೋ ಪರಿಸ್ಥಿತಿ ಇದೆ. ಆ ರೀತಿ ಆಗದಂಗೆ ನಾವೆಲ್ಲರೂ ಸಂಘಟಿತರಾಗಿ ಅಂಥ ಒಂದು ಕಾರ್ಯಕ್ರಮಗಳನ್ನ ಸಂಘಟಿಸಿ ರಾಜ್ಯದಲ್ಲೂ ಇದು ಮಾಡೋಣ. ನಾವೊಂದು ಅಂದರೆ ಇಲ್ಲಿಯವರೆಗೆ ಇದ್ದಂಥ ಕಾನಿಪದ ಮೇಲಿದ್ದಂಥ ಆಪಾದನೆಯನ್ನು ನಾವು ದೂರ ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಅಂತೇಳಿ ನಾನು ಮಾತನ್ನು.
ಮತ್ತೆ ನಮ್ಮ ಕಲೀಗ್ಸು, ಎಲೆಕ್ಟ್ರಾನಿಕ್ ಮೀಡಿಯಾದ ಹುಡುಗರು ಯಾವುದೇ ಕೇಳಿದ್ರು ಕೆಲವ್ರಿಗೆ ಧೈರ್ಯ ಹೇಳಿದೀವಿ, ಕೆಲವ್ರಿಗೆ ಎಲ್ಲ ಹೇಳಿದೀವಿ. ಏನಾದರೂ ನಾನು ಯಾವುದೋ ವೈಯಕ್ತಿಕವಾಗಿ ನಾವು ಯಾರ ಮೇಲೂ ಎಂಥ ಗುರಿ ಇಟ್ಕೊಂಡು ಯಾರಿಗೂ ಇದು ಮಾಡಿರಲ್ಲ. ಬಟ್ ಆ ಸಂದರ್ಭದಲ್ಲಿ ಕೆಲವ್ರಿಗೆ ನಾಮಿನೇಷನ್ ಸಂದರ್ಭ ಬಂದು ಅವ್ರು ತೆಗೆದ್ರ ಇವ್ರು ತೆಗೆದ ಅಂದರೆ ನಾನು ಸಾಯಂಕಾಲ ಹಾಕ್ತೀನಿ ಹೋಗ್ರಿ ಅಂತ ಭಾಳ ನಿಷ್ಠುರವಾಗಿ ಹಿಂಗೆ ಹೇಳಿದ್ವಿ. ಹಂಗಾಗಿ ಯಾವುದನ್ನು ಏನು ಮನಸ್ಸಿನಾಗ ಇಟ್ಕೊಂಬೇಡ್ರಿ, ಇದೊಂದು ಸ್ಪರ್ಧೆ ಇದು. ಇದಾದ ನಂತರ ನಮ್ಮ ಹುಡುಗಪ್ಪ ಅವ್ರು ಹೇಳಿದರು, ಅವರು ಭಾಳ ನುರಿತ ರಾಜಕಾರಣಿ, ಅವ್ರ ಹಿಂದೆ ಗ್ರಾಮ ಪಂಚಾಯತಿ ಇವೆಲ್ಲ ಸ್ಪರ್ಧೆ ಮಾಡಿಸುವ ಅವರು ಇವೆಲ್ಲ ನೋಡಿದ್ದಾರೆ. ಇವು ಏನಾಗುತ್ತೆ ಇದರಲ್ಲಿ ಮತ ಹಾಕಿರೋಂಥದ್ದು, ಅವುಗಳು ಚರ್ಚೆ ಇವೆಲ್ಲ ಇವತ್ತಿಗೆ ಬಿಟ್ಬಿಡ್ರಿ. ಇವು ಯಾವ ಒಳ ಒಪ್ಪಂದ ಗಿಡ ಒಪ್ಪಂದ ಏನಿಲ್ಲ. ಇದು ಪತ್ರಕರ್ತರು ಇವಾಗ ನಮ್ಮವ್ರಿಗೂ ಕೂಡ ಕೆಲವು ಆಸೆ ಆಕಾಂಕ್ಷೆಗಳು ಇರ್ತವೆ. ಅದು ಒಂದು ವೇದಿಕೆ ಇದು ಮಾಡಿದ್ದಾರೆ. ಇವಾಗ ಪ ರಾಜನೀತಿನೇ ಮೋಸ. ಕರ್ಣ ಚಕ್ರ ಎತ್ತುವಾಗನೇ ಶ್ರೀಕೃಷ್ಣ ಅವರಿಗೆ ಹೊಡೆಸ್ತಾರೆ. ಯಾಕಂತಂದ್ರೆ ಅವ್ರ ಎದುರೇ ಗೆಲ್ಲಕ್ಕಾಗಲ್ಲ ಅಂತ. ಹಂಗೆ ಕೆಲವೆಲ್ಲ ನಡೀತವೆ. ಇವುಗಳನ್ನ ಸ್ಪೋರ್ಟಿವ್ ತೊಗೊಳ್ಬೇಕು. ಇದು ಸ್ಪೋರ್ಟ್ಸ್, ನಥಿಂಗ್ ಬಟ್. ಇದಾದ್ಮೇಲೆ ಎಲ್ಲರೂ ಎಲ್ಲ ಮರ್ತ್ಬಿಡ್ಬೇಕು. ಯಾರಿಗೆ ಯಾರು ಓಟ್ ಹಾಕ್ಯಾರ ಅಂತ ಯಾರ್ದು ಇಲ್ಲ ಅಲ್ಲಿ. ನಾವು ಅದಕ್ಕಾಗಿ ಬ್ಯಾಲೆಟ್ ನಂಬರ್ ಕೂಡ ಹಾಕಿಲ್ಲ. ಏನಿದ್ರು ಕೌಂಟರ್ ಫೈಲಲ್ಲಿ ಇದಾವೆ. ಹಂಗಾಗಿ ದಯವಿಟ್ಟು ಇದೊಂದು ಸ್ಪ ಇದೊಂದು ಸ್ಪೋರ್ಟಿವ್ ಆಗಿ ತೊಗೊಳ್ಬೇಕು. ಎಲ್ಲರೂ ಖುಷಿಯಿಂದ ಊಟ ಮಾಡಿ ಊರಿಗೆ ತಮ್ಮ ತಮ್ಮ ಊರುಗಳಿಗೆ ದೂರದಿಂದ ಬಂದಿರಿ, ಆರಾಮಾಗಿ ಹೋಗ್ಬಿಟ್ಟು. ಎಲ್ಲರಿಗೂ ಧನ್ಯವಾದ.
ಇಲ್ಲ, ಈ ಆಯ್ಕೆಯಾದಂಥ ಎಲ್ಲರಿಗೂ ಕೂಡ ಮೊದಲಿಗೆ ಅಭಿನಂದನೆಗಳು. ಇದೇ ಮೊದಲ ಬಾರಿಗೆ ನಾನು ಕಾನಿಪದ ಚುನಾವಣೆಯನ್ನು ಎದುರಿಸಿದ್ದು ಫಸ್ಟ್ ಟೈಮ್. ನಾನು ಈ ಹಿಂದೆ ಗೌಡ ಸರ್ ಗಿಲ್ಡ್ ಮಾಡಿದಾಗ ಗಿಲ್ಡಲ್ಲಿದ್ವಿ, ಪತ್ರಕರ್ತರ ಸಂಘದ ಸಂಘ ಅಂತ ಮಾಡ್ಕೊಂಡಿದ್ವಿ, ಅದರಲ್ಲೆಲ್ಲ ಪದಾಧಿಕಾರಿಗಳಾಗಿ ನಾನು ಕಾರ್ಯನಿರ್ವಹಿಸಿದೆ. ಆದರೆ ನಾವೆಲ್ಲ ಅವಿರೋಧ ಆಯ್ಕೆಯಾಗಿ ಆ ಥರನೇ ನಡೀತಿತ್ತು. ಫಸ್ಟ್ ಟೈಮ್ ಈ ರೀತಿ ಸ್ಪರ್ಧಾ ಸ್ಪರ್ಧೆಯಾಗಿ ನಮ್ಮ ನಡುವೆ ಪೈಪೋಟಿಯಾಗಿ ನಡೆದಿದ್ದು ಇದೇ ಮೊದಲು. ಆದರೆ ನಾನು ನಿನ್ನೆ ಚುನಾವಣೆ ನೋಡಿದಾಗ ನನಗೆ ಭಾಳ ಖುಷಿಯಾಗಿದ್ದು ಏನಂದರೆ, ಕೆಲವು ಸ್ಟ್ರಾಟಜಿಗಳು ಅಂದರೆ ಚುನಾವಣಾ ಸಂದರ್ಭದಲ್ಲಿ ಹೆಂಗೆ ಮಾಡಬೇಕು ಅಂತೇಳಿ ನಿನ್ನೆ ತುಂಬ ನಾನು ಭಾಳ ಕೆಲವು ಗಮನ ಸೆಳೆದೆ. ಮುಖ್ಯವಾಗಿ ಗೌಡ ಸಾರು ಎಲೆಕ್ಷನ್ ಭಾಳ ಗೊಂದಲ ಇತ್ತು. ಯಾಕಂದ್ರೆ ನಮ್ಮವರು ಭಾಳ ಜನ ನಮಗೆ ಪರಿಚಯ ಇರಲಿಲ್ಲ. ಅಂದರೆ ಮೊನ್ನೆ ಫಸ್ಟ್ ಟೈಮ್ ಇದು ಎಲ್ಲ ಎಲೆಕ್ಷನ್ ಆಗಿದ್ದು ಕೂಡ ಎಷ್ಟು ಅನುಕೂಲ ಆಯಿತು ಅಂದರೆ, ತಾಲೂಕುಗಳಿಗೆ ಹೋದಾಗ ಭಾಳ ಜನ ಸರ್ ನೀವು ನೋಡಿದ್ರಿ ಸರ್, ಫೇಸ್ಬುಕ್ನೇ ನೋಡ್ತಿದ್ದೀವಿ ಸರ್, ಬೈಲೇ ನೋಡ್ತಿದ್ದೀವಿ ಸರ್ ಅಂತೇಳಿ ಹೇಳ್ತಾ ಇದ್ರು. ಅಂದರೆ ಮುಖಾಮುಖಿ ಕೂಡ ಇದೊಂದು ಅವಕಾಶ ಆಯಿತು. ಆಮೇಲೆ ಸಾರ್ ಒಂದು ಸ್ಟ್ರಾಟಜಿ ಮಾಡಿದ್ರು ಏನಂದರೆ, ಭಾಳಷ್ಟು ಜನ ಗೊಂದಲ ಇತ್ತು, ಪ್ರತಿಯೊಬ್ಬರು ಒಪ್ತಿರೋದು ಈ ನಂಬರ್ಗಳು ಅಂದರೆ ಕೆಲವು ಯಾರಿಗೆ ಹಾಕೋದು ಯಾರಿಗೆ ಬಿಡೋದು ಅಂತಿದ್ದಾಗ ಅದು ಒಂದು ನನಗೆ ಭಾಳ ಇದನ್ನು ಗ್ಯಾರಂಟಿ ಇದು ಅಪೋಸ್ ಮಾಡ್ಬೋದು ಅಂತಂದಿತ್ತು. ಅನ್ನಲಿಲ್ಲ ನಾನು ಸಭೆಯೊಳಗೆ, ಯಾಕಂದರೆ ಆರಂಭದಲ್ಲಿ ಅಪಸ್ವರ ಹೊಡಿಬಾರ್ದು.
ನನ್ನ ನಿರೀಕ್ಷೆ ನಂಗೆ ಅವ್ರು ಮಾಡಿದ್ರು. ಅದನ್ನು ಸಮರ್ಥವಾಗಿ ಚುನಾವಣಾ ಅಧಿಕಾರಿಗಳಿಬ್ಬರು ಏನಿದ್ದಾರೆ ಅದನ್ನು ನಿಭಾಯಿಸಿ ಆ ರೀತಿ ಆಗಂಗೆ ನೋಡ್ಕೊಂಡ್ರು. ಅದು ಭಾಳ ಪ್ಲಸ್ ಪಾಯಿಂಟ್ ನನಗೆ ಚುನಾವಣೆಯಲ್ಲಿ, ಅದು ನನಗೆ ಗಮನ ಸೆಳೆದಿದ್ದು. ಆಮೇಲೆ ಇದು ಎಲ್ಲರೂ ಸೇರಿ ನಾವು ಚುನಾವಣೆ ಎದುರಿಸಿದ್ವಿ. ಮುಖ್ಯವಾಗಿ ಎಲ್ಲರೂ ಅಂದರೆ ಕೆಲಸ ಮಾಡುವಂಥ ಎಲ್ಲರೂ ಕೂಡ ಒಂದೊಂದು ಕಡೆ ಇದ್ವಿ. ಹಂಗಾಗಿ ಚುನಾವಣೆ ನಿನ್ನೆಗೆ ಮುಗೀತು. ನಿನ್ನೆ ಮುಗಿದ ಮೇಲೆ ಎಲ್ಲರೂ ಕೂಡ ನಮ್ಮವರೇ ಈಗ. ಹಂಗಾಗಿ ಯಾವುದು ಕೂಡ ಚುನಾವಣೆ ಬಗ್ಗೆ ಇವತ್ತು ಇವತ್ತು ನಿನ್ನೆಗೆ ಕೊನೆ ಚರ್ಚೆ ಬೇಡ. ನೆಕ್ಸ್ಟ್ ಏನು ಮಾಡೋದು, ನೆಕ್ಸ್ಟ್ ಏನು ಕಾರ್ಯಕ್ರಮ ಮಾಡೋದು, ನಮಗೇನಂದ್ರೆ ಈ ಒಂದು ಟರ್ಮ್ ಏನದ ಗೋಲ್ಡನ್ ಟರ್ಮ್ ಆಗಬೇಕು. ನೆಕ್ಸ್ಟ್ ಬರುವಂಥ ಜನ್ರೇಷನ್ಗೆ ಹಿಂದೆ ಅಧ್ಯಕ್ಷರು ಇದ್ರಲ್ಲ, ಗೌಡರು ಇದ್ರಲ್ಲ, ಮಂಜುನಾಥ್ ಸರ್ ಇದ್ರಲ್ಲ, ಆ ಸಂದರ್ಭದಲ್ಲಿ ಹೆಂಗಾಗಿತ್ತು, ಮಲಯ ಅವರು ಇದ್ರಲ್ಲ, ನಿಮ್ಮದೆಲ್ಲ ಹೆಸರುಗಳು ಹೇಳಿ ಪ್ರಸ್ತಾಪ ಮಾಡಿ ಮುಂದೆ ಚುನಾವಣೆ ನಡೆಯಂಗೆ ಆಗಲಿ ಅಂತ ನನ್ನ ಒಂದು ಅನಿಸಿಕೆ. ಹಂಗಾಗಿ ನಾವೆಲ್ಲರೂ ಸೇರಿ ಇದು ಚುನಾವಣೆಗೆ ನಿನ್ನೆಗೆ ಮುಗಿತು, ಹೊಸ ಒಂದು ತಂಡ ಕಟ್ಟಿದ್ವಿ. ಈ ತಂಡದ ಮೂಲಕ ನಮ್ಮ ಭಾಳ ನಿರೀಕ್ಷೆ ಇಟ್ಕೊಂಡಾರ. ಅದರಲ್ಲಿ ಎಲ್ಲ ಸೀನಿಯರ್ಸ್ ಇರೋದ್ರಿಂದ ತುಂಬ ಜನ ಭಾಳ ನಿರೀಕ್ಷೆ ಇಟ್ಕೊಂಡ್ರು, ತಾಲೂಕು ರಿಪೋರ್ಟ್ಗಳು ಇಟ್ಕೊಂಡಾರ. ಯಾಕಂದ್ರೆ ನಮಗೆ ಇದ್ದ ಸಂಬಳ ಇರಲ್ಲ, ಅವ್ರು ಬೇರೆ ಬೇರೆ ಸಮಸ್ಯೆಗಳಿರ್ತವೆ, ಸಣ್ಣ ಪುಟ್ಟ ನಾವು ಸ್ಪಂದಿಸೋದು ಅಂಥದಕ್ಕೆಲ್ಲ ಭಾಳ ನಿರೀಕ್ಷೆ ಇಟ್ಕೊಂಡಾರ. ಆ ನಿರೀಕ್ಷೆಗಳನ್ನು ನೀವೆಲ್ಲರೂ ನಿಭಾಯಿಸ್ತೀರಿ ಅಂತ ನಮಗೂ ವಿಶ್ವಾಸ ಇದೆ. ನಾವೆಲ್ಲರೂ ಸೇರಿ ನಿಭಾಯಿಸೋಣ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮ್ಮೆಲ್ಲರಿಗೂ ವಂದನೆಗಳು. ನೀವೆಲ್ಲರೂ ಕೂಡ ನೀವೆಲ್ಲರೂ ನನಗೆ ಮತದಾನ ಮಾಡಿದಿರಿ, ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ ನಾವೊಂದು ಹೊಸ ಕೆಲಸವನ್ನ ಮಾಡೋಣ.
ಹಾಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೀವಿ. ಭಾಳ ಅಚ್ಚುಕಟ್ಟಾಗಿ ಚುನಾವಣೆ ನಡೆದಿದೆ. ಖುಷಿ ಆಗ್ತದೆ, ಯಾಕಂದ್ರೆ ಚುನಾವಣೆ ನಡಿಬೇಕು. ಅವಿರೋಧ ಆಗೋದು ಅದಾಗೋದು ಅದು ಕೆಲವೊಂದು ವಿಚಾರ ನಮಗೆ ಅನುಭವ ಆಗುತ್ತೆ. ಚುನಾವಣೆ ಏನು ಅಂದರೆ ಏನು, ಯಾವ ರೀತಿ ಇರ್ತದೆ, ಯಾರು ಏನೇನು ಒಳ ಒಪ್ಪಂದಗಳು ಮಾಡ್ಕೊಂತಾರೆ, ಆಮೇಲೆ ಎಲ್ಲಿ ಮಾತಾಡೋದು, ಅವ್ರು ಹೆಂಗೆ ಮಾತಾಡೋದು, ನಾವ್ ಹೆಂಗೆ ಮಾತಾಡೋದು, ಈ ಥರವಾದಂಥ ಕ್ಯೂರಿಯಾಸಿಟಿಗಳನ್ನು ಆಮೇಲೆ ನಿಮಗೂ ಕೂಡ ನಿಮ್ಮದೇ ಆದಂಥ ಒಂದು ಅನುಭವವನ್ನು ಹೊಂದ್ಕೊಳ್ಳಿಕ್ಕೆ ಚುನಾವಣೆ ನಡಿಬೇಕಂತೇಳಿ ನಾನು ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಅದ್ರ ಜೊತೆಗೆ ಇಲ್ಲಿವರೆಗೂ ಎಲ್ಲರೂ ಕೂಡ ಯಾವುದೇ ಗೊಂದಲ ಇಲ್ದಂಗೆ ಚುನಾವಣೆ ನಡೆದಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ದಿನಮಾನಗಳಲ್ಲಿ ಯಾವುದು ಕೂಡ ಯಾರಿಂದ ಕೂಡ ಲೋಪ ಬರದಂತೆ ನಾವೆಲ್ಲರೂ ನಡ್ಕೊಂಡು ಮತ್ತೆ ಇಡೀ ರಾಜ್ಯದಲ್ಲಿ Ballari ಜಿಲ್ಲೆ ಮಾದರಿಯಾಗಿ ತೋರ್ಸೋಣ ಅಂತ ನಾವೆಲ್ಲರೂ ಕೂಡ ನಿಮ್ಮಿಂದ ನಾವು ಬಯಸ್ತಾ ಇದೀವಿ. ಹಾಗಾಗಿ ಚುನಾವಣಾ ಅಧಿಕಾರಿಗಳು ಕೂಡ ತುಂಬಾ ಅಚ್ಚುಕಟ್ಟಾಗಿ ಚುನಾವಣೆ ನಡೆಸಿದ್ದಾರೆ. ಅಲ್ಲಿ ಹೊರಗ ಕೂತಿರೋನಾಗಿರ್ಬೋದು, ಎಷ್ಟೇ ಸ್ನೇಹ ಇದ್ರು ಕೂಡ ಈ ಪ್ರಿಮಿಸಲ್ಲಿ ಬರಬಾರ್ದು ಅನ್ನುವಂಥದ್ದು ಈ ಕಾನೂನು ಬಾಹಿರ ಇದೆಲ್ಲ. ನಾವು ಮಾತಾಡೋದು ಕೂಡ ಇಲ್ಲಿ ಏನು ಮಾತಾಡಂಗಿದ್ರೆ ಚುನಾವಣೆದಷ್ಟೇ ಮಾತಾಡಿ ಹೊರಗಡೆ ಎಲ್ಲ ಎದ್ದೋಗ್ಬಿಡ್ರಂತ ನಮಗೂ ಕೂಡ ಅವರು ಆಗಾಗ ತಾಕೀತು ಮಾಡಿದ್ರು ಕೂಡ ಉಂಟು. ಹಾಗಾಗಿ ಅವ್ರಿಗೂ ಕೂಡ ವಿಶೇಷವಾಗಿ ಸಿದ್ದು ಸರ್ ಅವ್ರಿಗೆ, ನಾಗರಾಜ್ ಸರ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಅವರು ಮುಂದಿನ ಸಾರಿ ಕೂಡ ಚುನಾವಣಾ ಅಧಿಕಾರಿಗಳು ಆಗ್ಲಿ ಅಂತೇಳಿ
ಲಾಸ್ಟ್ ಇದು ನನ್ನ ಮೂರನೇ ಚುನಾವಣೆ. ಯಾಕಂದ್ರೆ ನೆಕ್ಸ್ಟ್ ಈ ಹಿಂದೆ ನಾವು ಯೂನಿವರ್ಸಿಟಿ ಇದ್ದಾಗ ಕಮ್ಯುನಿಕೇಶನ್ ಕ್ಲಬ್ ಸೆಕ್ರೆಟರಿಗೆ ಮಾಡಿದ್ವಿ, ಅವಾಗ ಕೂಡ ಇದೇ ಥರ ಇತ್ತು. ಇಲ್ಲಿ ಬಂದಾಗ ಒಂದು ಹೋಪ್ಸನ್ನ ಇತ್ತು. ಆದ್ರೆ ಲಾಸ್ಟ್ ಟೈಮ್ ನಮ್ಮ ಕಚೇರಿಗಳ ಒತ್ತಡದಿಂದ ಕೆಲವೊಂದು ಕೆಲಸಗಳಿಂದ ನಂಗೆ ಎಲ್ಲೂ ಕೂಡ ಲಾಸ್ಟ್ ನಾಲ್ಕೈದು ದಿವಸ ಎಲ್ಲೂ ಪ್ರಚಾರ ಮಾಡೋಕ್ಕಾಗಲಿಲ್ಲ, ಯಾರಿಗೂ ಫೋನ್ ಮಾಡೋಕ್ಕಾಗಲಿಲ್ಲ. ಅಂಥ ಸಮಯದಾಗ ನಾವೆಲ್ಲ ಹೇಳ್ತಿದ್ವಿ, ಎಲ್ಲ ಸರ್ ಮುಂದೆ ಹಿಂಗೆ ಹೇಳ್ದಾಗೆಲ್ಲ ಎಲ್ಲ ಪ್ಯಾನಲ್ ಆಗುತ್ತೆ ಪ್ಯಾನಲ್ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ನಮಗೂ ಗೊಂದಲ ಇತ್ತು. ಲಾಸ್ಟ್ ಮೂಮೆಂಟಿಗೆ ಎಲ್ಲ ಸರ್ ಎಲ್ಲ ಅದನ್ನ ಗೊಂದಲ ಬಗೆಹರಿಸಿದ್ರು. ಒಂದಷ್ಟು ಏನೇನು ವಿಚಾರಗಳು ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನುವಂಥದ್ದನ್ನ ಎಲ್ಲ ಹೇಳ್ಕೊಟ್ರು. ಆಮೇಲೆ ನಮಗೂ ಗೊಂದಲ ಕ್ಲಿಯರ್ ಆಯ್ತು. ನೀನಂತೂ ನಾವು ಯಾರು ಯಾರು ಎಲೆಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅಷ್ಟು ಬಂದವ್ರು ಎಷ್ಟು ಕರೆದು ಮಾತಾಡ್ಸಿ ಕಳಿಸ್ತಾ ಇದ್ವಿ. ಒಂದು ಒಳ್ಳೆ ಖುಷಿ ಆಯ್ತು. ಈ ಹಂತದಾಗ ನಮಗೂ ಕೂಡ ಅವಕಾಶ ಸಿಕ್ಕೈತೆ. ಮುಂದೆ ಈ ಹಿಂದೆ ಏನೇನು ಆಪಾದನೆಗಳಿದ್ದು ಅವುಗಳೆಲ್ಲ ತೊಡೆದು ಈಗ ನೆಕ್ಸ್ಟ್ ಏನೇನು ಹೊಸ ಯೋಜನೆಗಳಾಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸರ್ ಒಂದಷ್ಟು ಏನು ಯೋಜನೆಗಳು ಹಾಕಿದ್ದಾರೆ, ಅವಕ್ಕೆಲ್ಲವೂ ನಾವು ಕೂಡ ಟೀಮ್ ವರ್ಕ್ ಆಗಿ ಇಲ್ಲಿ ಏನೇನು ಪತ್ರಕರ್ತರ ಅಭಿವೃದ್ಧಿಗಾಗಿ ಏನೇನು ಕೆಲಸಗಳಾಗಬೇಕು ಅವು ಎಲ್ಲವೂ ಕೂಡ ನಾವು ಅವ್ರ ಸರ್ ಅವ್ರ ಜೊತೆಯಾಗಿ ಎಲ್ಲವೂ ನಿಂತು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಇದನ್ನ ಏನೇನು ಡೆವಲಪ್ಮೆಂಟ್ ಮಾಡ್ಬೇಕು, ಮುಂದೆ ಬರ್ತಕ್ಕಂಥ ಪತ್ರಕರ್ತರಿಗೆ ಏನೇನು ಅವಕಾಶಗಳಲ್ಲಿ ಸಿಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಎಲ್ಲರೂ ಕೂಡ ಈ ಕಾರ್ಯ ನಿರತರು ಇರೋದ್ರಿಂದ ಒಂದು ಎಲ್ಲ ಟೀಮ್ ಎಲ್ಲವೂ ಕೂಡ ಒಂದು ಯುನಿಟಿ ಇರೋದ್ರಿಂದ ಮುಂದೆ ಅವಕ್ಕೆಲ್ಲವಕ್ಕೂ ಸಹಕಾರಿ ಆಗ್ತೈತಿ. ನಾವು ಎಲ್ಲ ಕೈ ಜೋಡಿಸ್ತೇವೆ. ಜೊತೆಗೆ ನಮಗೂ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ನಮ್ಮ ಜೊತೆಗೆ ಎಲ್ಲ ಸಪೋರ್ಟ್ ಮಾಡಿದಂಥ ಎಲ್ಲ ಹಿರಿಯ ಪತ್ರಕರ್ತರು ಮತ್ತು ಸ್ನೇಹಿತರಿಗೂ ಎಲ್ಲರಿಗೂ ಪ್ರತ್ಯೇಕ ನನ್ನ ಧನ್ಯವಾದಗಳು.
ಬಹುಶಃ ಬಹುಶಃ ನಾವು ಆರಂಭದಲ್ಲಿ ಚುನಾವಣೆಗೆ ನಿಲ್ಬೇಕಂತೇಳಿ ಇಂಟ್ರೆಸ್ಟ್ ಇರಲಿಲ್ಲ.
ಹೇಳಿದ್ನೇ ಹೇಳ್ಬೇಡ್ರಿ ಮತ್ತೆ.
ಬಟ್ ಅದಾದ್ಮೇಲೆ ಬೇರೆ ಬೇರೆ ಡೆವಲಪ್ಮೆಂಟ್ಗಳದು ನಿಂತ್ವಿ, ಅದಾದ್ಮೇಲೆ ಎಲೆಕ್ಷನ್ ನಡೀತು, ಗೆದ್ವಿ. ಬಟ್ ನನ್ನ ಪ್ರಕಾರ ನಮ್ಮ ಗೆಲುವು ಅನ್ನುವಂಥದ್ದು ಏನಿದೆ ಕೇವಲ ಇದು ಒಂದು ಪದ ಮಾತ್ರ. ಬಟ್ ಇಲ್ಲಿ ಎಲ್ಲರೂ ಕೂಡ ನಾವೆಲ್ಲರೂ ಸದಸ್ಯರಿಗೆ ಒಂದು ಸಂಘದಲ್ಲಿ ಇರ್ತೀವಿ, ಎಲ್ಲರೂ ಕೂಡ ಎಲ್ಲರ ನಿರ್ಧಾರಗಳಿಗೂ ಕೂಡ ನಾವೆಲ್ಲರೂ ಕೂಡ ಮನ್ನಣೆ ಕೊಡ್ಬೇಕಾಗ್ತದೆ. ಸೊ ಹಂಗಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಅಥವಾ ಏನು ಪದಾಧಿಕಾರಿಗಳಂತೀವಿ. ಬಟ್ ನನ್ನ ಪ್ರಕಾರ ಎಲ್ಲರೂ ಕೂಡ ನಾವು ಸಂಘದ ಸದಸ್ಯರೇ. ಬಟ್ ಆ ನಿಟ್ಟಿನಲ್ಲಿ ನಾವೇನೇ ಕಾರ್ಯಚಟುವಟಿಕೆಗಳಿದ್ರು ಸಹಿತ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರನ್ನೂ ಕೂಡ ಎಲ್ಲರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡೋದ್ರ ಮೂಲಕ ಯಾವುದೇ ಚಟುವಟಿಕೆಗಳಿದ್ರು ಕೂಡ ಅದನ್ನ ಕಾರ್ಯಗತಗೊಳಿಸೋದಕ್ಕೆ ಎಲ್ಲರೂ ಕೂಡ ಎಲ್ಲರ ಅಭಿಪ್ರಾಯಗಳು ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಸಂಘವನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಅಂದ್ರೆ ಇಲ್ಲಿವರೆಗೆ ಏನಾಯ್ತು ಅದು ನಿನ್ನೆವರೆಗೆ ಮಾತ್ರ ಎಲೆಕ್ಷನ್ ಇತ್ತು. ಎಲೆಕ್ಷನ್ ಆದ್ಮೇಲೆ ನಾವೆಲ್ಲರೂ ಕೂಡ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರುಗಳಾಗಿ, ಅಂದ್ರೆ ಎಲ್ಲರೂ ಕೂಡ ಪತ್ರಕರ್ತರು ಅನ್ನುವಂಥದ್ದು ಮಾತ್ರ ನಮ್ಮ ಮಧ್ಯೆ ಇರ್ಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಚುನಾವಣೆ ಅಂತ ಬಂದಾಗ ನಾವು ಕೇವಲ ಚುನಾವಣೆಗಳು ನೋಡ್ತಿದ್ವಿ, ಕೇಳ್ತಿದ್ವಿ. ಆದ್ರೆ ಪತ್ರಕರ್ತರ ಸಂಘದ ಚುನಾವಣೆ ಹೀಗೂ ನಡೆಸ್ಬೋದು, ಈಗೂ ಕೂಡ ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಆ ಚುನಾವಣಾಧಿಕಾರಿಗಳಾಗಿರ್ಬೋದು ಮತ್ತು ಸಹಾಯಕ ಚುನಾವಣಾಧಿಕಾರಿಗಳಾಗಿರ್ಬೋದು ಅದರ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾರೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬಂದಂತ ಸಂದರ್ಭದಲ್ಲಿ ನಿನ್ನೆವರೆಗೂ ಒಂದು ಹಂತ, ಅಂದ್ರೆ ನಿನ್ನೆ ಚುನಾವಣೆಗೆ ಮತ ಹಾಕುವಾಗ ಅದಾದ್ಮೇಲೆ ಮತ ಎಣಿಕೆ ಸಂದರ್ಭದಲ್ಲಿ ಪಾರದರ್ಶಕವಾಗಿ ಇಂಥವ್ರಿಗೆ ಈ ಓಟ್ಗಳು ಬಂದಿದೆ ಅಂತ ಎಲ್ಲರೂ ಕೂಡ ತೋರಿಸ್ತಕ್ಕಂಥದ್ದು ಅಷ್ಟೊಂದು ಸುಲಭ ಅಲ್ಲ. ಆಮೇಲೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಒಂದು ಪ್ರಕ್ರಿಯೆ ನಡೀತು, ಎಲ್ಲವೂ ಎಲ್ಲವೂ ಕೂಡ ಪಾರದರ್ಶಕವಾಗಿ ಚುನಾವಣೆ ನಡೀತು. ಇಡೀ ರಾಜ್ಯಕ್ಕೆ ನನ್ನ ಪ್ರಕಾರ ಬಳ್ಳಾರಿಯಲ್ಲಿ ನಡೆದಂತ ಚುನಾವಣೆ ಏನಿತ್ತು ಇದು ಒಂದು ರೀತಿಯ ಮಾದರಿ ಅಂದ್ರೂ ಕೂಡ ತಪ್ಪಾಗುದಿಲ್ಲ. ಹೀಗಾಗಿ ಇಡೀ ನಮ್ಮ ಪತ್ರಕರ್ತರ ಬಳಗದಿಂದ ನಾನು ಇಬ್ಬರು ಆ ಅಧಿಕಾರಿಗಳು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಟ್ಟಾರೆಯಾಗಿ ನಾನು ಒಂದೇ ಮಾತು ಕೊನೆಯದಾಗಿ ಹೇಳುವಂಥದ್ದು, ಆ ಪತ್ರಕರ್ತರ ಸಂಘ ಅನ್ನುವಂಥದ್ದು ಕೇವಲ ಇಪ್ಪತ್ತೈದು ಸದಸ್ಯರು ಮಾತ್ರ ಅಲ್ಲ, ಬದಲಾಗಿ ತೊಂಬತ್ಮೂರು ಸದಸ್ಯರುಗಳನ್ನು ಒಳಗೊಂಡಂತ ಒಂದು ಸಂಘ.
ನೂರ ಮೂವತ್ತು ನೂರ ಇಪ್ಪತ್ತು.
ಏ ನೂರ ಇಪ್ಪತ್ತ್ಮೂರು.
ಸಾರಿ, ನೂರ ಇಪ್ಪತ್ತ್ ಮೂರು ಸದಸ್ಯರುಗಳನ್ನು ಒಳಗೊಂಡಂತ ಒಂದು ಸಂಘ. ಹೀಗಾಗಿ ಎಲ್ಲರ ಅಭಿಪ್ರಾಯಗಳಿಗೂ ಸಹಿತ ಮನ್ನಣೆ ಕೊಡೋದ್ರ ಮೂಲಕ ಎಲ್ಲಾ ಚಟುವಟಿಕೆಗಳನ್ನ ಕ್ರಿಯಾಶೀಲವಾಗಿಟ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾನು ಆ ಎಲ್ಲಾ ಎಲ್ಲಾ ಪ ಚುನಾಯಿತರಲ್ಲೂ ಕೂಡ ಮನವಿ ಮಾಡ್ಕೊಳ್ತೇನೆ. Thank you.
ಈ ಕಾರ್ಯನಿರ್ವಾಹಕ ಸಂಘದಲ್ಲಿ ಇದ್ದೇನೆ. ಆದರೆ ಈ ಥರ ಯಾವಾಗಲೂ ಎಲೆಕ್ಷನ್ ನಡೆದಿಲ್ಲ. ಒಂದು ಸಲ ಮಾತ್ರ ನಡೆದಿತ್ತು. ಅದೇಂದ್ರೆ ಒಂದು ಸೈಡ್ ಆಗಿತ್ತು. ಒಬ್ಬಾತ ನೂರು ಹೊಡೆದ್ರೆ ಇನ್ನೊಬ್ಬಾತ ಮೂರು ಹೊಡ್ಕೊಂಡಿದ್ದ. ಅದು ಅದೇನಾದ್ರು ಒಂದು ಗಿಮ್ಮಿಕ್ಲಿಂದ ಮಾಡಿ ಮಾಡಿದ್ರು ಅದು. ಆದರೆ ಈ ಸಲ ಮಾತ್ರ ಭಾಳ ಇಂಟ್ರೆಸ್ಟ್ಲಿಂದ, ಭಾಳ ಸಂತೋಷಕರಿಂದ ಎಲೆಕ್ಷನ್ ನಡೀತು. ಅದೇ ಅದರಂಗೆ ನಮ್ಮ ಮಾಡ್ಬೇಕಂತಂದಾಗ ನನಗೆ ನನಗೇನು ಗೊತ್ತಿಲ್ಲ, ಕಾನಿಪಾಗ ಹೆಂಗಿರುತ್ತೆ ಚುನಾವಣೆ ಏನಂತೇಳಿ ಗೊತ್ತಿರಲಿಲ್ಲ. ಕಾರ್ಡು ಇದೇ ಸಲ ಫಸ್ಟ್ ಟೈಮ್ ಮಾಡಿಸಿದ್ದು ನಾನು. ಇಲ್ಲಿ ಬಗ್ಗೆ ಕಾರ್ಡು ಗೊತ್ತಿರಲಿಲ್ಲ. ಧಾರವಾಡದಾಯಿತು, ವಿಜಾಪುರ ಇತ್ತು, ಇಲ್ಲ ಎಲ್ಲೂ ಕಾರ್ಡು ಅದ್ರ ಬಗ್ಗೆ ಗೊತ್ತೇ ಇಲ್ಲ, ಚುನಾವಣೆ ಏನಂತ ಗೊತ್ತಿರಲಿಲ್ಲ. ಸರ್ ಇಲ್ಲ ನೀನು ಮಾಡು, ನಾವೆಲ್ಲ ಜೊತೆಗಿರ್ತೀವಿ ಅಂತ ಹೇಳಿ ಹೇಳಿದ್ಮೇಲೆ ನಾನು ಆಯ್ತು ಸರ್, ನಿಮ್ದೆಲ್ಲ ಒಂದು ಸಹಕಾರ ಇರಬೇಕು, ನಾನು ನಿಮ್ಮ ಜೊತೆಗೆ ಮಾಡ್ತೀನಿ ಅಂತ ಹೇಳಿದೆ. ನಿಜವಾಗ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮೂರು ಡಿಸ್ಟಿಕಲ್ಲಿ ಮಾಡೀನಿ. ಹಿಂಗೆ ಎಲ್ಲರೂ ಒಬ್ರು ಪಾತ್ರ ಒಂದು ಹುಡುಗ ಅಂತ ಅಂತಲ್ಲ, ನಾವು ಸಣ್ಣ ಏಜ್ ನಮ್ಗೆ ಎಲ್ಲರ್ಕಿಂತ ಇಪ್ಪತ್ತೇಳು ಅಷ್ಟೇ ಮತ್ತೆ ಎಲ್ಲರೂ ನನಗೊಂದು ಸಹಕಾರ ಕೊಟ್ಟರು. ನಮ್ಮ ಸ್ನೇಹ ಏ ಇಪ್ಪತ್ತೇಳು ರೀ, ಹಾಂ ಇಪ್ಪತ್ತೇಳು ನಮ್ಮ ಸಣ್ಣ ಏಜ್, ಜಾಸ್ತಿ ಮಾಡ್ಬೇಡ್ರಿ, ಹಾಂ ಸಣ್ಣ ಏಜ್ ಆದರೂ ಒಬ್ಬ ಈ ಒಂದು ಸ್ಥಾನ ಅಂತೇಳಿ ನನ್ಗೆಲ್ಲರೂ ನಾಗರಾಜ್ ಸರ್, ನೀವು ಎಲ್ಲರೂ ಗೌಡ್ರು ಅಷ್ಟರು ಸೇರಿ ಒಂದು ಸ್ಥಾನವನ್ನು ಕೊಟ್ಟಿದ್ರಿ. ನಂದೇನು ಪಾತ್ರ ಅನ್ಕಿದ ಸರ್ ಹಿಂಗಿರತ್ತಪ್ಪ, ಹಿಂಗೆ ಮಾಡಬೇಕು ಅಂತ ಪ್ರತಿದಿನ ಹಿಂಗೆ ಮೀಟಿಂಗ್ ಮಾಡಿ ಹಿಂಗೆ ಮಾಡ್ಬೇಕಂತ ಹೇಳ್ತಿದ್ರು. ನನಗೊಂದು ಅವಕಾಶ ಕೊಟ್ಟಿದ್ರಿ ಚುನಾವಣೆ ಒಳಗೆ ಭಾಗಿಯಾಗಲಿಕ್ಕೆ. ಎಲ್ ನಾಗರಾಜ್ ಸರ್ಗೆ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಮತ್ತು ಹಿರಿಯರಿಗೂ ನನ್ನ ಕಡೆಯಿಂದ ಧನ್ಯವಾದ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.